ಇದೇ ನಾಳೆ ನವೆಂಬರ್ ಇಪ್ಪತ್ತೆಂಟರಂದು ನಮ್ಮ I C D S C ಒಂದು ಕಾರ್ಯಕ್ರಮ ಶುರು ಆಗಿ ಐವತ್ತು ವರ್ಷ ಆಯಿತು ಹೋದ ತಿಂಗಳಿಗೆ.
ಆಯ್ತು.
ಸೊ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಸಂದರ್ಭದಲ್ಲಿ ಮತ್ತೆ ಮೂರು ಹೊಸ ಯೋಜನೆಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಸೊ ಆ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಎಲ್ಲ ಜಿಲ್ಲೆಗಳಿಗೆ ನಾನೇ ಸ್ವಂತ ಪ್ರವಾಸ ಮಾಡಿ ಎಲ್ಲರಿಗೂ ಕೂಡ ಆಹ್ವಾನ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಏನು ಹೊಸ ಮೂರು ಯೋಜನೆಗಳಿದೆ, ಸೊ ಅಲ್ಲೇ ಸ್ಥಳೀಯವಾಗಿ ಅಲ್ಲೇ ಹೋಗಿ ಅವ್ರಿಗೆ ತಿಳುವಳಿಕೆ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ.
ಗೃಹಲಕ್ಷ್ಮಿ ಯೋಜನೆದು ಇನ್ನೂ ಅಮೌಂಟ್ ಪೆಂಡಿಂಗ್ ಇದೆ.
ಹೌದು, ಮೂರು ತಿಂಗಳದ್ದು ಅಮೌಂಟ್ ಪೆಂಡಿಂಗ್ ಇತ್ತು. ಈಗ ಒಂದು ತಿಂಗಳದ್ದು ಅಮೌಂಟ್ ಹಾಕಿದ್ದೀನಿ. ಸೊ ಸೆಪ್ಟೆಂಬರ್ ಅಕ್ಟೋಬರ್ದು ಹಾಕಿದ್ರೆ ಕ್ಲಿಯರ್ ಆದಾಗೆ. ಏನು ಆಗಸ್ಟ್ ದುಡ್ಡಿದೆ ಅದನ್ನು ಕ್ಲಿಯರ್ ಮಾಡಿ
ನಮ್ಮ ರಾಜ್ಯದಲ್ಲಿ ಪವರ್ ಶೇರಿಂಗ್ ಕಿತ್ತಾಟ ಶುರುವಾಗಿದೆ, ಹಗ್ಗಜಗ್ಗಾಟ ಶುರು ಮಾಡಿದೆ.
ನೋಡಿ. ಅದು ಏನೇ ಇದ್ದರೂ ಕೂಡ ತಾವು ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಾ, ನಾವು ನೋಡ್ತಾ ಇದ್ದೀವಿ. ಬಟ್ ಅದೇನೇ ಆ ರೀತಿ ಏನೇ ಇದ್ದರೂ ಕೂಡ ಅದಕ್ಕೆ ಹೈಕಮಾಂಡನ್ನೇ ನಿರ್ಧಾರ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಮನ್ನಣೆಯನ್ನು ಕೊಡ್ತೀವಿ.
ನೀವು
ಸಿದ್ದರಾಮಯ್ಯನವರು ಐದು ವರ್ಷ ಇರಬೇಕಂತ
ಅದು ಎಲ್ಲ ಹೈಕಮಾಂಡ್ ಮೇಲೆ, ಅದು ಹೈಕಮಾಂಡ್ ಬಿಟ್ಟಂಥ ವಿಚಾರ. ಸೊ ಅದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಲಿಕ್ಕೆ ಬರಲ್ಲ.
ಅಲ್ಲ ಮೇಡಮ್, ಖರ್ಗೆ ಭೇಟಿಯಾಗಿದ್ರಿ ಮೊನ್ನೆ ಹೋಗ್ಬಿಟ್ಟು, ತುಂಬ ಹೊತ್ತು ಮಾತುಕತೆ ನಡೆಸಿದ್ರಿ.
ಹೌದು ಹೌದು,
ಏನಾದರೂ ಅಭಿಪ್ರಾಯ ಹೇಳಿದ್ರಾ ಮೇಡಮ್ ನಿಮ್ಮದು?
ಈ ಕಾರ್ಯಕ್ರಮದ ಬಗ್ಗೆ ನಾನು ಅವ್ರನ್ನ ಇನ್ವೈಟ್ ಮಾಡಲಿಕ್ಕೆ ಅಂತ ಹೋಗಿದ್ದೆ. ಸೊ ಅನೇಕ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಆಗುವಂಥ ಅನೇಕ ಆಗು ಹೋಗುಗಳ ಬಗ್ಗೆ, ಅದರಲ್ಲೂ ಗೃಹಲಕ್ಷ್ಮಿ ಬಗ್ಗೆ ಬಹಳಷ್ಟು ಕೇಳ್ತಾ ಇದ್ರು, ಯಾವ ರೀತಿ ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಅಂತ. ಇದನ್ನು ಬಿಟ್ಟರೆ ಬೇರೆ ರಾಜಕೀಯವಾಗಿ ಏನು ಚರ್ಚೆ ಮಾಡಿಲ್ಲ.
ಈ ಚರ್ಚೆಗೆ ಮೇಡಮ್ ಅವ್ರು ಡೆಲ್ಲಿಗೆ ಹೋಗಿರುವಂಥದ್ದು ಒಂದು ಪುಷ್ಟಿ ಕೊಟ್ಟಿದೆ.
ಅಲ್ಲ, ಹೋಗಿದ್ದ ಇನ್ಸಿಡೆಂಟ್.
ಚರ್ಚೆ ಆಗೋದಕ್ಕೆ ಶಾಸಕರು ಡೆಲ್ಲಿಗೆ ಹೋಗಿರುವಂಥದ್ದೇ ಒಂದು.
ಹಾಂ, ಗೊತ್ತಿಲ್ಲ. ನಾನು ಬೆಳಗ್ಗೆಯಿಂದ ಕಾರ್ಯಕ್ರಮದಲ್ಲಿ ನಾನು ಮೊದಲು ಚಿಕ್ಕಬಳ್ಳಾಪುರದಲ್ಲಿದ್ದೆ, ಇಲ್ಲಿ ಮತ್ತೆ ಶಾಸಕರು ಹೋಗಿದ್ದಾರ?
ಮೇಡಮ್, ಮತ್ತೆ ಆರು ಜನ ಹೋಗಿದ್ದಾರೆ,
ಹೌದು ಮೇಡಮ್, ಮತ್ತೆ ಇವತ್ತು.
ಖಂಡ್ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಆರು ಜನ ಡೆಲ್ಲಿಗೆ ಹೋಗಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್ ಶಾಸಕರು?
ಯಾವ ಕಾರಣಕ್ಕೆ, ಒಂದು ನಿಮಿಷ, ಯಾವ ಕಾರಣಕ್ಕೆ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಯಾಕಂದ್ರೆ ಗೊಂದಲ ಸೃಷ್ಟಿ ಆಗಿದೆ.
ಸೊ ಬಹುಶಃ ಶಾಸಕರು ಹೋದಂಥವ್ರನ್ನ ತಾವು ಅಲ್ಲಿನೂ ಮಾಧ್ಯಮದವರಿದ್ದಾರೆ, ಕೇಳೇ ಕೇಳ್ತಾರೆ, ಅವ್ರು ಖಂಡಿತ ಹೇಳ್ತಾರೆ.
ನಿಮ್ಗೇನೋ ಫೋನ್ ಬಂದಿತ್ತು ಮೇಡಮ್?
ಇಲ್ಲ, ಖಂಡಿತ ಇಲ್ಲ, ಖಂಡಿತ
ಮೇಡಮ್, ಅಲ್ಲ ಮೇಡಮ್, ಪವರ್ ಶೇರಿಂಗ್ ಬಗ್ಗೆ ಏನಾದರೂ ಮಾತುಕತೆ ಮೊದಲೇ ಆಗಿತ್ತಾ ಅಂತ?
ಅದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ ರೀ. ಮಾತುಕತೆ ಆಗೋದು ಹೈಕಮಾಂಡ್ ಎದುರುಗಡೆ ಆಗಿರುತ್ತೆ, ನಮಗೇನು ಗೊತ್ತು ಅದ್ರ ಬಗ್ಗೆ.
ಡಿ ಕೆ Shivakumar ಅವರು ಕಷ್ಟಪಟ್ಟಿದ್ದಾರೆ ಮೇಡಮ್ ಸರ್ಕಾರ ಬರೋದು.
ಇಲ್ಲ ಮೇಡಮ್, ಡಿ ಕೆ she.
ನೋಡಿ, ಅಧ್ಯಕ್ಷರಾಗಿ ರಾತ್ರಿ ಹಗಲು ಅವರು ಕೆಲಸ ಮಾಡಿದ್ದಾರೆ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಸಾಹೇಬರು ಕೆಲಸ ಮಾಡಿದ್ದಾರೆ, ಈ ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಕೆಲಸ ಮಾಡಿದ್ದಾರೆ, ಮತದಾರ ಪ್ರಭುಗಳು ಕೂಡ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಏನೇ ಇದ್ದರೂ ಕೂಡ ಹೈಕಮಾಂಡ್ ಇರ್ತಾರೆ.